ಇಷ್ಟು ಹಣ ಈ ಖಜಾನೆಗೆ ತುಂಬಿದಂಥ ನನ್ನ ದೇಶದ ಜನರನ್ನು ನಾನು ಗೌರವಿಸುತ್ತೇನೆ, ಕೃತಜ್ಞತೆ ಹೇಳ್ತೀನಿ ಅಂತ ಎಲ್ಲಾದರೂ ಹೇಳಿದ್ರ ನೀವು? ಇಷ್ಟೊಂದು ಬಡ್ಜೆಟ್ ಕೊಟ್ಟಿದಾರಲ್ಲ, 4,000 ಚಿಲ್ಲರೆ ಕೊಟ್ಟಿಗಂತಿಲ್ಲ, ಇದು 7 ಕೋಟಿ ಜನರ ಬೆವರಿನ ಶ್ರಮದ ದುಡಿಮೆಯ ಹಣ, ಅವ್ರು ತುಂಬಿರುವಂಥ ಖಜಾನೆ. ಎಸ್, ಇಷ್ಟೆಲ್ಲ ಕೊಡ್ತಾ ಇದ್ದೀರಪ್ಪ, ನಿಮ್ಗೊಂದು thanks. ಮತ್ತು ಅದ್ರ ಜೊತೆಗೆ ನಿಮ್ಗೇನಾದರೂ ಕೂಡ ಬೇರೆ ಸ್ಪೆಷಲ್ ಪ್ರೋಗ್ರಾಮ್ಸ್ ಕೊಡ್ತೀನಿ, ನಿಮ್ಮ ಮಕ್ಕಳ ಎಜುಕೇಷನ್ ಇರ್ಬೋದು ಅಥವಾ ನಿಮಗೆ ಆರೋಗ್ಯದ ವಿಚಾರ ಇರ್ಬೋದು, ನಾನು ಅದಕ್ಕೆ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಟ್ಯಾಕ್ಸ್ ಪೇಯರ್ಸ್ಗೆ ಕೊಡ್ತೀನಿ. ಎಲ್ಲರೂ ಹೇಳಿದ್ದೀರ ನೀವು? It's very important. ಎಲ್ಲರೂ ಎಂಥೂಸ್ ಮಾಡಿದ್ದೀರ ಅವ್ರನ್ನ ಟ್ಯಾಕ್ಸ್ ತುಂಬೋದು. ಅವ್ರನ್ನ ಬರೀ ಸಂಶಯದ ದೃಷ್ಟಿಯಿಂದಲೇ ನೋಡ್ತಾ ಇರ್ತೀರ ಟ್ಯಾಕ್ಸ್ ತುಂಬೋರ್ನ ನೀವು. ಸೊ ಹಾಗಾಗಿ ಮತ್ತು ನಿಮ್ಮ ಊರಿಗೆ ಏನು ಕೊಟ್ರಿ ನೀವು? ಮೈಸೂರಿಗೆ ಏನು ಕೊಟ್ಟಿದ್ದೀರಿ ಸ್ವಾಮಿ ಸಿದ್ದರಾಮಯ್ಯನವರೇ? ಮೈಸೂರಿಗೆ ಏನು ಕೊಟ್ರಿ? ಎಲ್ಲ ಬರೆದ್ನಲ್ಲಪ್ಪ. ಮೈಸೂರಿಗೆ ನಿಮ್ಯಾನ್ಸ್ ಅಂತ ಹೇಳಿದ್ರು. ನಿಮ್ಯಾನ್ಸ್ ಕೆಲಸ ಶುರುವಾಗಿ 8 ದಿವಸ ಆಯಿತು. ಹೊಸದೇನೆಲ್ಲ ನಿಮ್ಯಾನ್ಸ್. ಯಾವುದ್ರ ಹಳೇದನ್ನೇ ಹೇಳ್ತಾ ಕೂತಿದ್ರಲ್ಲ ಸಿದ್ದರಾಮಯ್ಯ ನೀವು. ಹಾಂ, ನಿಮ್ಯಾನ್ಸ್ದು ಕೆಲಸ ಶುರುವಾಗಿ 8 ದಿವಸ ಆಯ್ತಪ್ಪ. ಆಮೇಲಿಂದ ಬಾಂಬ್ ನಿಷ್ಕ್ರಿಯ ದಳ ಇದೆ ಆಗಲೇ ಮೈಸೂರಲ್ಲಿ. ನಿಮ್ಯಾನ್ಸು ಕೆಲಸ ಶುರುವಾಗಿದೆ, ಬಾಂಬ್ ನಿಷ್ಕ್ರಿಯ ದಳನೂ ಶುರುವಾಗಿದಾಗಿದೆ. ಫಿಲಿಮ್ ಸಿಟಿ ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀರಿ ಅದನ್ನ? ಫಿಲಿಮ್ ಸಿಟಿನ ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀರಿ? ಆಯಿತಾ? ಫಿಲಿಮ್ ಸಿಟಿ, ಬಾಂಬ್ ನಿಷ್ಕ್ರಿಯ, ಭಾಳ ಹೈಟೆಕ್ ರೇಷ್ಮೆ ಮಾರ್ಕೆಟ್ ಎಲ್ಲಿದೆ? ರೇಷ್ಮೆ ಇಲ್ಲಿ ಚಾಮರಾಜನಗರದಲ್ಲಿ ರೇಷ್ಮೆ ಇಲ್ಲ ರೀ ಸಿದ್ದರಾಮಯ್ಯನವರು. ನಿಮ್ಮ ಸರ್ಕಾರದಲ್ಲಿ ರೇಷ್ಮೆ ಬೆಳೆಗಾರರಿಗೆ ಏನಾದರೂ ಕೂಡ ಹೊಸ ಹೊಸ ಇದನ್ನು ಕೊಟ್ಟು ಅವರಿಗೆ ರೇಷ್ಮೆ ಬೆಳೆಗೆ ಅನುಕೂಲ ಮಾಡಿಕೊಟ್ಟಿದ್ದೀರಾ? ಇಲ್ಲ. ರೇಷ್ಮೆ ಬೆಳೆನೇ ಮರೆತು ಬಿಟ್ಟಿದೆ ಸರ್ಕಾರ. It's an economical crop, commercial crop ಅದು. ರೇಷ್ಮೆ ಬಗ್ಗೆ ಏನು ನೀವು ಕ್ರಮ ತಗೊಳ್ಳದೆ ಬೆಳವಣಿಗೆಗೆ ರೇಷ್ಮೆ ಮಾರ್ಕೆಟ್ ತಗೊಂಡು ಏನು ಮಾಡ್ತೀರಿ ಮೈಸೂರಲ್ಲಿ?
ಸುಮ್ಮನೆ ಹಿಂಗೆ ಕಟ್ ಆ್ಯಂಡ್ ಪೇಸ್ಟ್ ಏನೆಲ್ಲ ಹೇಳ್ತಾ ಹೋಗೋದು, ತುಂಬಿಸ್ಬೇಕಲ್ಲಪ್ಪ. 178 ಪುಟ ಪುಟ ತುಂಬಿಸಿದ್ರೆ ಅಷ್ಟೇ. ಪ್ರವಾಸಿಗರಿಗೆ ಏನು ಹೇಳಿದ್ರೆ, ಅಯ್ಯೋ ಅಯ್ಯೋ, ಪ್ರವಾಸಿಗರಿಗೆ ಏನಪ್ಪ ಅಂದರೆ ಮತ್ಸ್ಯವರ್ಧಿನಿ ಅಂತ. ಅಯ್ಯೋ ರಾಮ್ನೆ, ಅದು ಬಜೆಟಲ್ಲಿ ಹೇಳ್ಬೇಕೆ? ಒಂದು ಮೀನು ಹೋಟ್ಲ್ ಸ್ಟಾರ್ಟ್ ಮಾಡ್ತೀವಿ ಅನ್ನೋದು ಬಡ್ಜೆಟಲ್ಲಿ ಬರಬೇಕದು. ಎಷ್ಟು ಮೀನಿನ ಅಂಗಡಿಗಳವೆ, ಹೋಟ್ಲುಗಳವೆ, ಅದನ್ನು ಬಡ್ಜೆಟ್ ಹೇಳಿದ್ರೆ ದೊಡ್ಡ ಸಾಧನೆ ನೀವು. ಪ್ರವಾಸಿ ಸಿದ್ದರಾಮಯ್ಯನವರು, ನಿಮಗೆ ಜ್ಞಾಪಕ ಮಾಡ್ತೀನಿ, 2013ನೇ ಇಸ್ವಿನಲ್ಲಿ ನಾನೇ ನಿಮ್ಮನ್ನು ರಿಕ್ವೆಸ್ಟ್ ಮಾಡಿಕೊಂಡು ಈ 5 ಜಿಲ್ಲೆಗಳಿಗೆ ಪ್ರಥಮವಾಗಿ ನೀವು ಟೂರಿಸಮ್ ಡೆವಲಪ್ ಮಾಡಬೇಕು. ಭಾಳ ಜನ ಬದುಕ್ತಾರೆ ಇಲ್ಲಿ, ಭಾಳ ಜನ ಬದುಕ್ತಾರೆ. ಅದಕ್ಕೆ Royal Regional Tourism Development Authority ಅಂತ ಮಾಡಿದ್ರು. That was announced in the 2013 budget by the same Siddaramaiah. ಏನಾಯ್ತದು? ಸುಮ್ಮನೆ ಹೇಳೋದು ಮರೆಯೋದು, ಹೇಳೋದು ಮರೆಯೋದು ಅಷ್ಟೇ. ಅದಕ್ಕೆ ಯಾಕ್ರಿ ಬಡ್ಜೆಟ್ಟು, ಅದಕ್ಕೆ ಯಾಕೆ ಚರ್ಚೆಗಳು, ಅದಕ್ಕೆ ಯಾಕೆ ಮಾತುಗಳು? ಹೇಳೋದು ಮರೆಯೋದಕ್ಕೆ ಯಾಕಪ್ಪ ಇದು? ಹೇಳೋದು ಮರೆಯೋದಕ್ಕೆ ಯಾಕೆ? 16 ವರ್ಷದ ಎಷ್ಟು ಗಟ್ಟಿ ಇದೆ, ಎಷ್ಟು ಜೊಳ್ಳಿದೆ, ಟೊಳ್ಳಿದೆ ಇದರಲ್ಲಿ 16 ವರ್ಷದಲ್ಲಿ. No no. ಹಾಗಾಗಿ ಹೇಳಿದ್ದೇ ಹೇಳೋದು, ಹೇಳೋದೇ ಹೇಳೋದು. ಆಮೇಲೆ ನೀವೆಲ್ಲಿ ತರ್ತಾ ಇದ್ದೀರಾ ಅಂತ ಅಂದರೆ, ಕಾಂಗ್ರೆಸ್ ಅಂತ ಅಂದರೆ, ನಾನೆಲ್ಲ ಕಾಂಗ್ರೆಸ್ಸಲ್ಲಿ ಇದ್ದವ್ರು, ನಾವು ಕಾಂಗ್ರೆಸ್ಸನ್ನು ಕಟ್ಟಿ ಬೆಳೆಸಿದವರು ನಾವು. ನೀವೇನು ಕಾಂಗ್ರೆಸ್ ಬೆಳೆಸಿದವರು ಅಲ್ಲ, ಬೆಳೆದ ಮನೇಲಿ ಬಂದು ಕೂತಿರೋರು ನೀವು, ಕರ್ಕೊಂಬಂದವರು ನಾವೇನೆ ನಿಮ್ಮನ್ನು. ಆಯಿತು, ಏನು ಸ್ವಾಮಿ ಹೇಳ್ತೀರ ನಿಮ್ಮ ಸ್ಪೀಚಲ್ಲಿ ಕುವೆಂಪುದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀರಿ, ಬಟ್ ಬಡ್ಜೆಟಲ್ಲಿ ಏನು ಮಾಡಿದ್ರಿ? ಹಿಂದೂ ಮುಸ್ಲಿಮರನ್ನ ಬೇರ್ಪಡೆ ಮಾಡಿಬಿಟ್ರಿ. ಇದರಲ್ಲಿ ಏಕೀಕರಣ ಕರ್ನಾಟಕ ಹೋಗಿ ಎಲ್ಲರೂ ಸಹಬಾಳ್ವೆಲಿದ್ದಂಥ ಕರ್ನಾಟಕವನ್ನು ಇವತ್ತು ನಿಮ್ಮ ಬಜೆಟಲ್ಲಿ ಬೇರ್ಪಡಿಸ್ಬಿಟ್ರಿ. ಸುಮ್ಮನೆ ಏನೋ ಒಂಥರ ಸಂಶಯ ಬರೋದ್ರಲ್ಲಿ ಹಿಂದೂ ಮುಸ್ಲಿಮರಿಗೆ ನೀವು ನಾಂದಿ ಹಾಡ್ಬಿಟ್ರಿ ಸಿದ್ದರಾಮಯ್ಯ. ಬೇಕಿತ್ತ ಇದು? ಬೇಕಿತ್ತ? 16 ಮುಸ್ಲಿಂ 16 ಕಾಲೇಜು ಮುಸ್ಲಿಂ ಹೆಣ್ಮಕ್ಳಿಗೆ ಕೊಟ್ಟಿದ್ದೀರಿ, ಬೇಕಾ? ನೋ. ಇದೇನು ಮಾನಸಿಕವಾಗಿ ಜನ ಏನಾಗ್ತಾರೆ? ನಿಮ್ಮ ಮಾನಸಿಕವಾಗಿ ಜನ ಏನಾಗ್ತಾರೆ?